ವಶಿಷ್ಠರ ಮಾತು ಕೇಳಿದ ಮೇಲೆ ಮನಸ್ಸಿಗೆ ಸಮಾಧಾನ ಆಗಿ ದಶರಥ ಸಂತೋಷದಿಂದ ಹಾಗಾದ್ರೆ ರಾಮನ್ ಕರ್ಕೊಂಬನ್ನಿ ಅಂದ. ಮುಂದೆ 2-3 ನಿಮಿಷದಲ್ಲೇನೆ ತಕ್ಷಣದಲ್ಲೇ ರಾಮ ಲಕ್ಷ್ಮಣರು ಇಬ್ರು ಬಂದ್ರು. ಗಮನಿಸಬೇಕಾದದ್ದು, ಆತ ಲಕ್ಷ್ಮಣನ ಕೇಳಿಲ್ಲ ವಿಶ್ವಾಮಿತ್ರರು, ರಾಮನ್ ಕಳಿಸ್ಕೊಡು ಅಂತ ಹೇಳಿದ್ದಾರೆ. ಇಲ್ಲಿ ರಾಮ ಅಂದ್ರೆ ಲಕ್ಷ್ಮಣನು ಅಂದ ಹಾಗೇನೆ ಅದು. ಇಬ್ರು ಬಹಿಪ್ರಾಣರು ಅಂತ ಹೇಳ್ತಾರಲ್ಲ, ಒಂದೇ ಜೀವ ಎರಡು ದೇಹ ಹಾಗಿದ್ದವರು. ಇಲ್ಲಿ ಒಂದ್ ಮಾತನ್ನು ಗಮನಿಸ್ಬೇಕು, ವಾಲ್ಮೀಕಿಗಳು ಹೇಳಲ್ಲ ಇದನ್ನ, ಅದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಯಾವಾಗ ಕರ್ಕೊಂಬನ್ನಿ ರಾಮನ್ನ ಅಂದಾಗ ಲಕ್ಷ್ಮಣನು ಬಂದ್ಬಿಟ್ನು ಅವನ ಜೊತೆಗೆ, ತನ್ನ ತನ್ನ ಆಯುಧಗಳನ್ನು ತಗೊಂಡೇ ಬಂದ್ಬಿಟ್ರು ಅವ್ರು. ಅಂದ್ರೆ ಕಾಡಿಗೆ ಹೋಗೋದು ತಯಾರಾಗೇ ಬಂದವರು ಅವರಿಬ್ರು. ಇಲ್ಲಿ ಒಂದ್ ಮಾತನ್ನ ನಾನು ಗಮನಿಸ್ಬೇಕಾದದ್ದು, ತಾಯಿ ಕೌಶಲ್ಯ ಏನ್ ಮಾಡಿದ್ಲು, ತಾಯಿ ಸೌಮಿತ್ರ ಏನ್ ಮಾಡಿದ್ರು? ಅವ್ರು ಬೇಡ ನೀ ಹೋಗ್ಬೇಡ ಅನ್ಬೇಕಾಗಿತ್ತಲ್ಲ ಅವರು. ನೀನ್ ಯಾಕೆ ಹೋಗ್ತೀಯಾ, ಸಣ್ಣ ರಾಜ್ಕುಮಾರ ನೀನು, ನೀನ್ ಯಾಕೆ ಹೋಗ್ತೀಯಾ ಅನ್ಬೇಕಾಗಿತ್ತಲ್ಲ. ಅವ್ರು ಯಾರ್ದು ಮಾತು ಹೇಳಲ್ಲ ವಾಲ್ಮೀಕಿಗಳು. ಅಂದ್ರೆ ತಾಯಿ ಅಂದರಿಬ್ರು ಏಕ ಮನಸ್ಕರಾಗಿ ಈ ಮಾತನ್ನು ಕೇಳ್ಕೊಂಡಿದ್ದಾರೆ ಅವ್ರ ಹಿಂದೆ. ಅರಮನೆಯಲ್ಲಿ ಅಂತಃಪುರದಲ್ಲಿ ಅವ್ರ ಹಿಂದೆ ಇರ್ಬೇಕು. ಯಾಕೆ ಮದುವೆ ವಿಷಯ ಮಾತಾಡ್ತಿರ್ಬೇಕಾದ್ರೆ ಸಭೆಯಲ್ಲಿದೆ ಹೋದ್ರೆ ಪಕ್ಕದಲ್ಲಿ ಕೂತಿರ್ತಾರೆ ಕೇಳೋದಕ್ಕೆ. ಆಗಿನ ಕಾಲದಲ್ಲಿ ಹಾಗೆ ರಾಣಿಯರೆಲ್ಲ ಹಿಂದೆ ಪರದೆ ಹಿಂದೆ ಕೂತಿರ್ಬೇಕು ಅಂತ ಈ ಮಾತುಗಳನ್ನು ಕೇಳಿಸ್ಕೊಂಡಿರ್ಬೇಕು. ನನ್ನ ತಿಳುವಳಿಕೆ ಇದು. ಕೇಳ್ಕೊಂಡಿದ್ದಾರೆ ಅವ್ರು. ಕೇಳ್ಕೊಂಡಾಗ ಈ ವಾದ ವಿವಾದ ಎಲ್ಲ ಕೇಳ್ಕೊಂಡಿದ್ದಾರೆ. ಕೌಸಲ್ಯಗೆ ಸೌಮಿತ್ರ ಯಾವ ತಕರಾರು ಇದ್ದಂಗಿಲ್ಲ, ಹೋಗ್ಲಿ ಮಗ ಏನ್ ತೊಂದರೆ ಇಲ್ಲ, ಯಾಕಂದ್ರೆ ವಿಶ್ವಾಮಿತ್ರರ ಆಶ್ರಯದಲ್ಲಿದ್ದಾನೆ ಅನ್ನೋ ನಂಬಿಕೆಯಿಂದ ಕಳಿಸ್ಕೊಟ್ರು. ಈ ಮಾತು ಮುಂದೆ ಬೇಕಾಗತ್ತೆ ನನಗೆ. ಕೌಸಲ್ಯ ಯಾವ ತಕರಾರಿಲ್ಲದೆ ಮಗ ರಾಮನ ಕಳಿಸ್ಬಿಟ್ಲಲ್ಲ. ಇಬ್ರು ಬಂದ್ರು. ಬಂದ ತಕ್ಷಣ ಅವ್ರ ಮಂಗಳ ಆಗ್ಲಿ ಅಂತ ಆರತಿ ಮಾಡಿದ್ರು. ವಶಿಷ್ಠರು ಮಂಗಲ ಸೂಕ್ತಗಳನ್ನ ಹೇಳಿದ್ರು, ಆಶೀರ್ವಾದ ಮಾಡಿದ್ರು. ದಶರಥ ಇಬ್ಬರನ್ನ ಅಪ್ಕೊಂಡು, ಆ ಒಂದು ಪದ್ಧತಿ ಇತ್ತು ಆಗಿನ ಕಾಲದಲ್ಲಿ, ಇದನ್ನ ಶಿರಗ್ರಹಣ ಅಂತ. ಮಕ್ಕಳನ್ನ ಕಳಿಸ್ಕೊಡ್ಬೇಕಾದ್ರೆ ಅಪ್ಕೊಂಡು ಅವ್ರ ನೆತ್ತಿಯನ್ನ ಮೂಸ್ತಾ ಇದ್ರು ತಂದೆ ತಾಯಿದ್ರು. ನೆತ್ತಿಯನ್ನ ಮೂಸಿ ನೋಡೋದು ಅಂತಂದ್ರೆ ಆಶೀರ್ವಾದ ಮಾಡದಂಗೆ, ತಮ್ಮ ಪೂರ್ತಿ ಆಶೀರ್ವಾದವನ್ನು ಮಕ್ಕಳಿಗೆ ಕೊಟ್ಟ ಹಾಗೆ. ಇದೆಲ್ಲ ಕಾಲದಲ್ಲೂ ಬಂದಿರುವಂಥದ್ದು. ಅದನ್ನ ಮಾಡಿ ಹೋಗಪ್ಪ, ಕರ್ಕೊಂಡು ಹೋಗ್ಬಾ, ಅವ್ರ ಜೊತೆ ಹೋಗು, ಗುರುಗಳ ಜೊತೆಗೆ ಅಂತ ಕಳಿಸಿದ್ರು. ಎಷ್ಟು ಚೆನ್ನಾಗಿ ಹೇಳ್ತಾರೆ, ತಾವರೆ ಕಣ್ಣಿನ ರಾಮ ವಿಶ್ವಾಮಿತ್ರನ ಪಕ್ಕದಲ್ಲಿ ನಿಂತ್ಕೊಂಡಾಗ ತಂಪಾದ ಗಾಳಿ ಬೀಸ್ತಂತೆ. ವಾಲ್ಮೀಕಿಗಳ ಮಾತು ಸುಮ್ಮನೆ ಹಗರ ಮಾತಲ್ಲ ಅದು. ವಿಶ್ವಾಮಿತ್ರರು ಕೋಪಕ್ಕೆ ಹೆಸರಾಗಿದ್ದವರು, ಸಾಧ್ಯ ಕೋಪ ಅವರಿಗೆ. ಈ ಕೋಪ ತೋರಿಸ್ಲಿಲ್ಲ, ಅಷ್ಟರಲ್ಲಿ ಕೋಪ ಬಂದಿತ್ತು ಅವರಿಗೆ. ಶಾಪ ಕೊಡ್ತೀನಿ ಅಂತ ಅನ್ನೋ ಬದಲು ನಾನು ಹೋಗ್ತೀನಿ, ಚೆನ್ನಾಗಿರು ನೀನು ವಚನ ಭ್ರಷ್ಟರಾಗಿ ಅಂತ ಅಂದಿದ್ರಲ್ಲ. ರಾಮ ಬಂದ ತಕ್ಷಣ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡಾಗ ಒಂದು ತಂಪಾದ ಗಾಳಿ ಬೀಸದಂಗ ಆಯ್ತಂತೆ.
ಅರ್ಥ ಏನ್ ಗೊತ್ತಾ? ವಿಶ್ವಾಮಿತ್ರರ ಕೋಪ ತಕ್ಷಣ ಶಾಂತವಾಗಿ ಹೋಯ್ತು ರಾಮ ಬಂದ ತಕ್ಷಣ ಅಂತ. ರಾಮ ಅಂದ್ರೆ ಹಾಗೆ, ರಾಮ ಅಂದ್ರೆ ಹಾಗೆ. ಅದು ತಿಳುವಳಿಕೆ, ಅದು ಜ್ಞಾನ, ಅದೊಂದು ಪ್ರೀತಿಯ ಸಮುದ್ರ. ಅದು ಯಾವಾಗ್ಲೂ ತಂಪೇ ಇರ್ಬೇಕಾದ್ದು. ರಾಮ ಹತ್ತಿರ ಬಂದಾಗ ಒಂದ್ ತಂಪಾದ ಗಾಳಿ ಬಂದಾಗಾಗಿ ವಿಶ್ವಾಮಿತ್ರ ಕೋಪ ಕೂಡ ತಂಪಾಗಿರ್ಬೇಕು ಅನ್ಸುತ್ತೆ. ಆಯ್ತು, ಆಕಾಶದಿಂದ ಪುಷ್ಪವೃಷ್ಟಿ ಆಯ್ತಂತೆ. ಇದು ಬಹಳ ಮುಖ್ಯವಾಗಿರ್ಬೇಕಾದ್ದು ಸ್ನೇಹಿತರೆ. ಯಾವುದೇ ಕೆಲಸ ಆಗ್ಬೇಕಾದ್ರೆ ಎರಡಾಗ್ಬೇಕು. ಒಂದು ಸಂಕಲ್ಪ ಶಕ್ತಿ, ಒಂದು ಕ್ರಿಯಾಶಕ್ತಿ ಅಂತ ಬೇಕಾಗತ್ತೆ. ಎರಡಿಲ್ಲದೆ ಆಗೋಲ್ಲ, ಬರೇ ಕ್ರಿಯೆಯಿಂದ ಆಗೋಲ್ಲ. ಮೊದಲು ಸಂಕಲ್ಪ ಮಾಡ್ಬೇಕು, ನಾನು ಮಾಡ್ತೇನೆ ಇದನ್ನ ಅಂತ ತೀರ್ಮಾನ ಮಾಡ್ಕೊಳ್ಬೇಕು. ಅದಕ್ಕೆ ಪೂರಕವಾಗಿ ಕ್ರಿಯೆ ಬರಬೇಕು. ಕೆಲಸ ಮಾಡೋದು ಸಂಕಲ್ಪಕ್ಕೆ. ಇವತ್ತಿದ್ ಕೆಲಸ ಮಾಡ್ತೀನಿ ಅಂತ ಅನ್ಕೊಳ್ಳೋದೆಲ್ಲ ಸಂಕಲ್ಪ. ಅದು ಅದಕ್ಕೆ ಸರಿಯಾಗಿ ಪ್ರಯತ್ನ ಮಾಡೋದು ಕ್ರಿಯಾಶಕ್ತಿ. ಬರೀ ಕೆಲವ್ರು ಮಾಡ್ತಾರೆ, ನಾಳೆಯಿಂದ ಬೆಳಿಗ್ಗೆ 5 ಗಂಟೆಗೆ ವಾಕಿಂಗ್ ಹೋಗ್ಲೇಬೇಕು ಅಂತ ತೀರ್ಮಾನ ಮಾಡ್ಕೊಳ್ಳೋದು. ಅಲಾರಾಮ್ ಇಟ್ಟಿರ್ತಾರೆ, ಅಲಾರಾಮ್ ಆಗತ್ತೆ ಪಾಪ. ಅದು ತಲೆ ಮೇಲೆ ಹೊಡೆದ್ಬಿಟ್ಟು ಇವತ್ತು ಯಾಕೋ ಮೋಡ ಹಾಕಿದಂಗಿದೆ, ನಾಳೆಯಿಂದ ಹೋಗೋಣ. ಸಂಕಲ್ಪ ಏನೋ ಚೆನ್ನಾಗಿತ್ತು, ಕ್ರಿಯೆ ಆಗ್ಲಿಲ್ಲ, ಕೆಲಸ ಆಗೋಲ್ಲ. ಕೆಲವು ದಡ ದಡ ಕ್ರಿಯೆ ಮಾಡ್ಬಿಡೋದು. ಯಾತಕ್ ಮಾಡಿದೆ ಇದನ್ನ, ಮಾಡ್ಬೇಕಾಗಿದ್ದೆ, ಸುಮ್ಮನೆ ಮಾಡಿದ್ದಪ್ಪ ಇದನ್ನೆಲ್ಲ, ನಾನು ಇಡೀ ದಿವಸ ಓಡಾಡಿದೆ, ಏನೂ ಪ್ರಯೋಜನ ಆಗ್ಲಿಲ್ಲ. ಅಲ್ಲಿ ಸಂಕಲ್ಪ ಇಲ್ಲ. ಸಂಕಲ್ಪ ಅಂದ್ರೆ ತೀರ್ಮಾನ. ಆ ತೀರ್ಮಾನಕ್ಕೆ ಬದ್ಧವಾಗಿ ಕ್ರಿಯೆ ನಡಿಬೇಕು. ಇಲ್ಲಿ ಕೂಡ ಎರಡು ಸೇರ್ಕೊಂಡಿದೆ. ಬಹುಶಃ ನೀವು ಭಗವದ್ಗೀತೆಯಲ್ಲಿ ಗಮನಿಸಿರ್ಬೇಕು. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರ ತತ್ತ ಶ್ರೀ ವಿಜಯೋಭೂತೋ ಧ್ರುವಾನೈತಿರ್ ಮತಿರ್ಮಮ. ಯಾವಾಗ ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರ, ಯೋಗೇಶ್ವರನಾದ ಕೃಷ್ಣ ಮತ್ತು ಪಾರ್ಥ ಇಬ್ಬರು ಇದ್ದಾಗ ಎಲ್ಲಿ ಸೇರ್ಕೊಂಡಿದ್ದಾರೋ ಅಲ್ಲಿ ಯಶಸ್ಸು ಗ್ಯಾರಂಟಿ ಅಂತ. ಕೃಷ್ಣ ಸಂಕಲ್ಪ ಶಕ್ತಿ, ಅವನು ಯುದ್ಧ ಮಾಡೋನಲ್ಲ. ಕ್ರಿಯಾಶಕ್ತಿ ಅರ್ಜುನ. ಎಲ್ಲಿ ಸಂಕಲ್ಪ ಶಕ್ತಿ ಕ್ರಿಯಾಶಕ್ತಿ ಒಂದು ಗೂಡಿದ್ದಾವೋ ಅಲ್ಲಿ ಯಶಸ್ಸು ಗ್ಯಾರಂಟಿ ಅಂತ. ಧ್ರುವ ನೈತಿರ್ಮತಿರ್ಮಮ, uncertain, absolutely certain, no uncertainty ಇದೆ. ಹಾಗೆ ಇಲ್ಲಿ ಕೂಡ ವಿಶ್ವಾಮಿತ್ರ ಸಂಕಲ್ಪ ಶಕ್ತಿ, ಸುಬಾಹು ಮಾರೀಚರನ್ನ ಹೊಡೆದು ಹಾಕ್ಬೇಕು ಅಂತಿದೆ. ಅಷ್ಟೇ ಅಲ್ಲ, ಅವ್ರ ಮನಸ್ಸಲ್ಲಿ ಇರೋದು ಮುಂದೆ ಬಹಳ ದೊಡ್ಡದಿದೆ, ಗೊತ್ತಾಗುತ್ತೆ ನಮಗೆ. ಬಹಳ ದೊಡ್ಡ ವಿಚಾರ ಇದೆ, ಅವರು ಸಣ್ಣದಿಲ್ಲ. ಆ ಸಂಕಲ್ಪ ಶಕ್ತಿ ಮಾಡ್ಕೊಂಡೇ ಬಂದಿದ್ದಾರೆ ಅವರು ಸಂಕಲ್ಪವನ್ನ. ಅದಕ್ಕೆ ಕ್ರಿಯೆ ರೂಪದಲ್ಲಿ ಬರುವಂತವನು ರಾಮ. ಆದ್ರಿಂದ ಯಾವಾಗ ಸಂಕಲ್ಪ ಕ್ರಿಯೆಗಳು ಒಂದಾಗ್ತದೋ ಅಲ್ಲಿ ಮಂದ ಮಾರುತ ಸಂತೋಷ ಇದ್ದೇ ಇರುತ್ತೆ, ಯಶಸ್ಸು ಇದ್ದೇ ಇರುತ್ತೆ. ಅದನ್ನ ಹೇಳ್ತಾರೆ. ಆಕಾಶದಿಂದ ದೇವತೆಗಳ ಪುಷ್ಪವೃಷ್ಟಿ ಮಾಡಿದ್ರಂತೆ, ಶಂಖಗಳು ಶಬ್ದ ಮಾಡಿದ್ವು, ಅದು ಸಂತೋಷ ಆಯ್ತು, ಸಂಭ್ರಮ ಆಯ್ತು ಎಲ್ಲ ಕಡೆನೂ. ಮುಂದೆ ವಿಶ್ವಾಮಿತ್ರ ಹೊರಟರು ಅರಮನೆಯಿಂದ. ಅವ್ರ ಹಿಂದೆ ಎಷ್ಟು ಚಂದ ವರ್ಣನೆ ಮಾಡ್ತಾರೆ. ಮುಂಗುರುಳಿನ ಶ್ರೀರಾಮ, ಅವನ ಹಿಂದೆ ಧನುರ್ಧಾರಿಯಾದ ಲಕ್ಷ್ಮಣ. ಕಲ್ಪನೆ ಮಾಡ್ಬೇಕು, ಕಣ್ಣಿಗೆ ಕಟ್ಟೋಂಗ ಹೇಳ್ತಾರೆ. ಮುಂದೆ ವಿಶ್ವಾಮಿತ್ರ ಹೋಗ್ತಿದ್ದಾರೆ. ನಿಮ್ ಕಣ್ಮುಂದೆ ಚಿತ್ರ ಬರ್ಬೇಕು. ನಾರು ಬಟ್ಟೆ, ಜಟೆ, ಜೂಟ, ಗಡ್ಡ, ಮುಖದಲ್ಲಿ ತಪಸ್ಸಿನ ಕಳೆ, ದಂಡ ಕಮಂಡಲ ಹಿಡ್ಕೊಂಡು ಮುಂದೆ ಹೋಗ್ತಿದ್ದಾರೆ. ಅವ್ರ ಹಿಂದೆ ರಾಮ. ಅವನ ವರ್ಣನೆ ಹೇಗಿದೆ ನೋಡಿ. ಆ ಅತ್ಯಂತ ಪ್ರಭಾವಶಾಲಿ ತೇಜಸ್ವಿಗಳಾದಂತಹ ವಿಶ್ವಾಮಿತ್ರರ ಮುಂದೆ ಅತ್ಯಂತ ಮಂದಸ್ಮಿತನಾದಂಥ ಮುಂಗುರುಳಿನ ರಾಮ, ಚಂದದ ರಾಮ ಅವನಿಂದ ಹೋಗ್ತಾನೆ. ಅವನಿಂದ ಧನುರ್ಧಾರಿಯಾದ ಲಕ್ಷ್ಮಣ, ಮೂರು ಜನ ಹಿಂಗೆ ಹೋಗ್ತಾ ಇದ್ದಾರಂತೆ. ಅವ್ರ ಹೆಗಲ್ ಮೇಲೆ, ಎರಡು ಹೆಗಲ್ ಮೇಲೆ ಬಿಲ್ಲಿದೆ, ಬಲಗಡೆ ಬಿಲ್ಲಿದೆ, ಎರಡೂ ಕಡೆ ಬತ್ತಳಿಕೆಗಳಿದ್ದಾವೆ. ಬತ್ತಳಿಕೆಗಳಂದ್ರೆ ಬಾಣ ಇಟ್ಕೊಳ್ಳುವಂಥದ್ದು, ಬುಟ್ಟಿ ತರ, ಆ ಬಿದಿರಿನ ಬುಟ್ಟಿ ತರ ಬೇಕಾದಷ್ಟು ಬಾಣಗಳು ಇಟ್ಕೊಂಡಿರ್ತಾರೆ. ಎರಡು ಹೆಗಲಿಗೆ ಕಟ್ಕೊಂಡಿದ್ದಾರೆ. ನಿಮ್ ಕಣ್ಮುಂದೆ ಚಿತ್ರ ಬರ್ಬೇಕಪ್ಪ. ಪುಟ್ಟ 13-14 ವರ್ಷ ಹುಡುಗರು, ಆ ಎರಡು ಹೆಗಲ ಮೇಲೆ ಬತ್ತಳಿಕೆಗಳು ಹೀಗೆ ಎರಡು ಕಡೆ ದೊಡ್ಡ ದೊಡ್ಡದು, ಕೈಯಲ್ಲಿ ಬಾಣ ಬಿಲ್ಲಿದೆ, ಇಬ್ಬರು ಹೋಗ್ತಿದ್ದಾರೆ. ಹ್ಯಾಕ್ ಕಾಣಿಸ್ತಿದ್ರು ಅಂತಂದ್ರೆ ರಾಮ ಲಕ್ಷ್ಮಣರು ಮೂರು ಹೆಡೆಯ ಸರ್ಪಗಳಂತೆ ಕಾಣುತ್ತಿದ್ರು ಅಂತ. ಅವ್ರ ತಲೆನೇ ಒಂದ್ ಹೆಡೆ, ಪಕ್ಕದಲ್ಲಿ ಬತ್ತಳಿಕೆ ಇನ್ನೆರಡು ಹೆಡೆ ಕಂಡ ಹಾಗೆ, ಮೂರು ಹೆಡೆ ಸರ್ಪಗಳ ಕಂಡ ಹಂಗೆ ಕಾಣ್ತಾ ಇದ್ರಂತೆ. ಅವರು ಧನುಷ್ಪಾನಿಗಳಾಗಿ ದಶದಿಕ್ಕಗಳನ್ನ ಬೆಳಗ್ತಾ ವಿಶ್ವಾಮಿತ್ರ ಹಿಂದೆ ಹೋಗ್ತಾ ಇದ್ರು. ಈ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿದ್ದ ಹುಡುಗರು, ಅವ್ರು ಹೋಗೋ ಗೊತ್ತಿಲ್ಲಲ್ಲ ಅರಮನೆಯಿಂದ ಹೋಗ್ತೀವಿ ಅಂತ, ಮನೆಯಲ್ಲಿ ಆರಾಮಾಗಿದ್ದಾರೆ, ಹೊರಟು ಬಿಟ್ಟಿದ್ದಾರೆ. ಗೋಧಾ ಚರ್ಮದಿಂದ ಮಾಡಿದಂಥ ಅಂಗುಲಿ ತ್ರಾಣವನ್ನ ಹಿಡ್ಕೊಂಡಿದ್ದಾರೆ. ಕೈಯಲ್ಲಿ ಗ್ಲೌಸ್ ಹಾಕೋಬೇಕು, ಅದನ್ನ ಖಡ್ಗ ಹಿಡ್ಕೋಬೇಕಾದ್ರೆ ಕೈ ಕತ್ತರಿಸುತ್ತೆ. ಅದು ಯಾವ ಚರ್ಮದಿಂದ ಮಾಡ್ಬೇಕು? ಮೆದುವಾದ ಜಿಂಕೆ ಚರ್ಮದಿಂದ ಮಾಡಿದ್ರೆ ಆಗೋಲ್ಲ. ಗೋಧಾ ಅಂದ್ರೆ ಮೊಸಳೆ ಅಂತ ಪ್ರಾಣಿ, ಅದು ಬಿರುಸು ಚರ್ಮ. ಆ ಬಿರುಸು ಚರ್ಮದ್ದು ಒಂದು ಗ್ಲೌಸ್ ಹಾಕೊಂಡಿದ್ದಾರೆ, ಅದ್ರ ಖಡ್ಗ ಹಿಡ್ಕೊಂಡಿದ್ದಾರೆ. ವಿಶ್ವಾಮಿತ್ರ ಹಿಂದೆ ಹೋಗ್ತಿದ್ದಾರೆ. ಅವ್ರು ಹೋಗ್ತಿದ್ರೆ ಹ್ಯಾಕ್ ಕಾಣಿಸ್ತಾ ಇತ್ತು ಅಂದ್ರೆ ಬ್ರಹ್ಮನ ಹಿಂದೆ ಹೋಗ್ತಿರುವಂತಹ ಅಶ್ವಿನಿ ದೇವತೆಗಳು ಹೋದಂಗೆ ಕಾಣ್ತಾ ಇತ್ತು ಅಂತ. ವಿಶ್ವಾಮಿತ್ರರ ವರ್ಣನೆ ಎಷ್ಟು ಚೆನ್ನಾಗಿದೆ, ವಾಲ್ಮೀಕಿಗಳ ಚಿಂತನೆ ಎಷ್ಟು ಚೆನ್ನಾಗಿದೆ ನೋಡಿ. ಬ್ರಹ್ಮನ ಹಿಂದೆ ಹೋಗ್ತಾರೆ ಅಶ್ವಿನಿ ದೇವತೆಗಳು ಹೇಗೆ ಕಾಣಿಸ್ತಾ ಇದ್ರು, ಅಥವಾ ಪರಮೇಶ್ವರನ ಹಿಂದೆ ಹೋಗ್ತಿರುವಂತ ಸ್ಕಂದ ವಿಶಾಖರಂಗೆ ಕಾಣಿಸ್ತಾ ಇದ್ರು ಅಂತ. ಮುಂದೆ ಒಂದೂವರೆ ಯೋಜನ ನಡ್ಕೊಂಡು ಹೋದ್ರು. 12 ಮೈಲು ಒಂದು ಯೋಜನ ಅಂದ್ರೆ ಅಷ್ಟು ನಡ್ಕೊಂಡು ಹೋದ್ರು. ಸರಿಯೂ ನದಿ ದಕ್ಷಿಣ ತಟ ಬಂತು. ಸರಿಯೂ ನದಿ ದಂಡೆ ದಕ್ಷಿಣ ತಟ. ಅಲ್ಲಿ ಕೂರ್ಸಿದ್ರು ರಾಮ, ಪ್ರೀತಿಯಿಂದ ಕರೆದ್ರು ವಿಶ್ವ ರಾಮ, ಕೂಡಪ್ಪ ಇಲ್ಲಿ, ಇಲ್ಲಿ ಆಚಮನ ಮಾಡು, ನಿನಗೆ ಒಂದು ಅತ್ಯಂತ ಬಹುದೊಡ್ಡ ಶಕ್ತಿಯನ್ನು ಕೊಡ್ಬೇಕು ನಾನೀಗ. ಮುಂದೆ ದೊಡ್ಡ ಕೆಲಸ ಆಗ್ಬೇಕಲ್ಲ ನಿನಗೆ, ಕೆಲಸದಕ್ಕ ಶಕ್ತಿ ಕೊಡ್ಬೇಕಲ್ಲ, ನಾನು ನಿನಗೆ ಬಲ ಅತಿ ಬಲ ಅನ್ನುವಂಥ ಎರಡು ಮಂತ್ರವಿದ್ಯೆಗಳನ್ನ ಕಳಿಸ್ಕೊಡ್ತೇನೆ ಅಂತ. ಏನ್ ಶಕ್ತಿ ಇದೆ ಅತಿ ಬಲ ಮತ್ತು ಅತಿ ಬಲದ್ದು? ಈ ಬಲ ಅತಿ ಬಲ ಪಡ್ಕೊಂಡ್ರೆ ಬೇಗ ಪಡ್ಕೋಬೇಕಿದ್ರೆ, ಯಾಕಂದ್ರೆ ಯಾವಾಗ ತಾಟಕಿ ಬರ್ತಾಳೆ, ಯಾವಾಗ ಮಹರ್ಷಿ ಬರ್ತಾನೆ ಗೊತ್ತಿಲ್ಲ, ರೆಡಿ ಆಗ್ಬೇಕದ್ರೊಳಗೆ ನಾವೀಗ. ಅದಕ್ಕೇನ್ ಕೊಡ್ತೀವಿ ನಿಮಗೆ? ಈ ಮಂತ್ರ ಬಲದಿಂದ ಏನಾಗ್ತದೆ, ನಿನಗೆ ಶ್ರಮ ಆಗೋದಿಲ್ಲ, ಜ್ವರ ಬರೋದಿಲ್ಲ, ಆಯಾಸ ಬಾಧೆನೇ ಆಗೋಲ್ಲ. ನೀ ಎಷ್ಟೇ ದುಡಿದ್ರು ಕೂಡ ಶ್ರಮ ಆಗೋಲ್ಲ, ಆಯಾಸ ಆಗಲ್ಲ ನಿನಗೆ. ಮತ್ತಿನ್ನೊಂದು, ಯಾವುದೇ ರೂಪದಲ್ಲಿ ಪರಿವರ್ತನ, ಸುಸ್ತಾದಾಗ ಒಂದ್ಸಲ ಭುಜ ವೀಕ್ ಆದಂಗೆ ಅನ್ಸುತ್ತೆ, ಮುಖದಲ್ಲಿ ಆಯಾಸ ಕಾಣಿಸುತ್ತೆ, ನಿನಗೇನೂ ಕಾಣಿಸಲ್ಲ, ರೂಪದಲ್ಲಿ ಪರಿವರ್ತನೆನೇ ಆಗೋಲ್ಲ, ನಿನಗೆ ಹಸಿವೆ ನೀರಡಿಕೆ ಆಗೋಲ್ಲ, ಆಯಾಸ ಆಗಲ್ಲ, ಜ್ವರ ಬಾಧೆ ಇರೋದಿಲ್ಲ, ಯಾವುದೂ ಪರಿವರ್ತನೆ ಆಗೋಲ್ಲ. ಅದು ಅಲ್ದೇನೆ ನೀ ಮಲ್ಕೊಂಡಾಗಿದ್ದಾಗ ಕೂಡ, ನೀ ಅಜಾಗರೂಕನಾಗಿದ್ದಾಗ ಕೂಡ ರಾಕ್ಷಸರೇನು ಮುಟ್ಟೋಕ್ಕಾಗಲ್ಲ.
ಈ ಬಲ ಅತಿ ಬಲ ಎರಡು ನಿನಗೆ ವಿದ್ಯೆಗಳನ್ನ ಕಲಿಸ್ಬಿಟ್ರೆ ನೀ ಮಲ್ಕೊಂಡಿದ್ರು ಕೂಡ ರಾಕ್ಷಸ ನಿನಗೆ ಏನು ಮಾಡಕ್ಕಾಗಲ್ಲ ಅಂತ ಶಕ್ತಿ ಅದಕ್ಕಿದೆ. ಮತ್ತೆ ಭುಜಬಲದೊಳಗೆ ನಿನಗೆ ಸಮಾನನಾಗಿದ್ದವರು ಮೂರು ಲೋಕದಲ್ಲಿ ಯಾರು ಇರೋಕ್ ಸಾಧ್ಯ ಇಲ್ಲ. ಮೊದಲೇ ರಾಮ ಪರಾಕ್ರಮ ಇದ್ದೇ ಇದೆ, ಅದರ ಜೊತೆಗೆ ಬಲ ಅತಿ ಬಲ ಸೇರ್ಕೊಂಡ್ಬಿಟ್ರೆ ಮೂರು ಲೋಕದಲ್ಲಿ ನೀನು ಸಮಾನವಾಗಿರುವಂತಹ ಶಕ್ತಿಶಾಲಿ ಯಾರೂ ಇರೋದಿಲ್ಲ. ಅಷ್ಟೇ ಅಲ್ಲ, ಈ ಮಂತ್ರಗಳನ್ನು ನೀನು ಸರಿಯಾಗಿ ಜಪ ಮಾಡ್ತಾ ಇದ್ರೆ, ಮೇಲಿಂದ ಮೇಲೆ ಮಾಡ್ತಾ ಇದ್ರೆ, ಸೌಭಾಗ್ಯದಲ್ಲಿ, ಸಾಮರ್ಥ್ಯದಲ್ಲಿ, ತತ್ವಜ್ಞಾನದಲ್ಲಿ, ಮಾತಿನಲ್ಲಿ ನೀನು ಮೀರಿಸೋರು ಯಾರೂ ಇಲ್ಲ. ಬರೀ ಶಕ್ತಿಯಲ್ಲಿ ಮಾತ್ರ ಅಲ್ಲ, ಬರೀ ಬಾಣ ಬಿಲ್ಲು ಬಿಡೋದು, ಯುದ್ಧ ಮಾಡೋದು ಅಷ್ಟೇ ಅಲ್ಲ, ನೀನು ಸಾಮರ್ಥ್ಯದಲ್ಲಿ, ತತ್ವಜ್ಞಾನದಲ್ಲಿ, ವಾದ ವಿವಾದದಲ್ಲಿ ನೀನು ಸೋಲ್ಸೋರು ಯಾರೂ ಇರೋದಿಲ್ಲ. ಅಂತ ದೊಡ್ಡ ಶಕ್ತಿ ನೀನು ಕೊಡ್ತದೆ. ಈ ಎರಡು ವಿದ್ಯೆಗಳು ನೀನು ಯಾವಾಗಲೂ ಮಾತೃ ದೇವತೆಗಳ ಹಾಗೆ ಇರಬೇಕು. ನಿನ್ನ ತಾಯಿಯರಿದ್ದ ಹಾಗೆ ಕಾಪಾಡ್ಕೋಬೇಕು ಅವನ. ಇವನ್ ಜಪಿಸ್ತಾ ಇದ್ರೆ ನಿನ್ನ ಯುದ್ಧದಲ್ಲಿ ಕೂಡ ನೀರಡಿಕೆ ಆಗಲ್ಲ, ಹಸಿವೆ ಆಗಲ್ಲ, ಏನೂ ಇಲ್ಲ. ಅಂತೂ ನಿನ್ ಜಗತ್ತಿನಲ್ಲಿ ನಿನ್ನ ಕೀರ್ತಿ ಎಲ್ಲಾ ಕಡೆಗೂ ಹರಡುತ್ತೆ. ಈ ಬಲ ಅತಿ ಬಲ ಎರಡನ್ನು ಕಾಪಾಡ್ಕೋ ಅಂತ ಹೇಳಿ, ನೀ ಗುಣವಂತ ಇದ್ದೀಯಾ, ನಾನು ತಪೋಬಲದಿಂದ ಸಂಪಾದನೆ ಮಾಡಿದಂತಹ ಎರಡು ಅಸಾಮಾನ್ಯ ವಿದ್ಯೆಗಳನ್ನ ನೀನು ಕಲಿಸ್ಕೊಡ್ತೇನೆ, ತಗೊಂಡ್ಬಿಡು ಅಂತ ಹೇಳ್ತಾನೆ. ಆಗ ರಾಮ ಸಂತೋಷದಿಂದ ಆಚಮನ ಮಾಡಿ ಮುಂದೆ ಕೂತ್ಕೋತಾನೆ. ಆಗ ಜ್ಞಾನಿಗಳಾದಂತಹ ವಿಶ್ವಾಮಿತ್ರ ಮುನಿಗಳು ಬಲ ಅತಿ ಬಲ ಎರಡು ವಿದ್ಯೆಗಳನ್ನ ಅವನು ಉಪದೇಶ ಮಾಡಿದ್ರು ಅಂತ. ಇಲ್ಲಿ ರಾಮನಿಗೆ ಉಪದೇಶ ಮಾಡಿದ್ರು ಅಂತ ವಾಲ್ಮೀಕಿಗಳು ಹೇಳ್ತಾರೆ. ಹೇಳುವಾಗ ಲಕ್ಷ್ಮಣನ ಅಲ್ಲಿದ್ದ ಅಂತ ತಿಳ್ಕೊಬೇಕು ನಾವು. ರಾಮ ಅಂದ್ರೆ ಲಕ್ಷ್ಮಣ ಇದ್ದ ಹಾಗೆ. ಅದರಿಂದ ರಾಮ ಲಕ್ಷ್ಮಣ ಇಬ್ಬರಿಗೂ ಅವ್ರು ಉಪದೇಶ ಮಾಡಿದ್ರು ಅಥವಾ ರಾಮ ಅವ್ರ ಕಡೆಯಿಂದ ಪಡ್ಕೊಂಡು ರಾಮ ತನ್ನ ಲಕ್ಷ್ಮಣನಿಗೆ ಹೇಳಿದ್ನೋ ಅದು ಮಾತು ಹೇಳಲ್ಲ ಸ್ಪಷ್ಟವಾಗಿ ಅವರು. ರಾಮನಿಗೆ ಬಲ ಅತಿ ಬಲ ವಿದ್ಯೆಗಳನ್ನ ಕಲಿಸ್ಕೊಟ್ರು ಅಂದಾಗ ನಾವು ತಿಳ್ಕೊಬೇಕಾದದ್ದು ಅವನ ಜೊತೆ ಲಕ್ಷ್ಮಣನೇ ಇದ್ದು ಅದನ್ನು ಅವನು ಪಡ್ಕೊಂಡಿದ್ದ ಅಂತ ಹೇಳ್ಬೇಕಾದ್ದು. ಮುಂದೆ ಮಂತ್ರೋಪದೇಶ ಮುಗಿದ ತಕ್ಷಣ ರಾಮನಿಗೆ ಒಂಥರ ದೇಹದಲ್ಲಿ ವಿಶೇಷ ಸಂಚಾರ ಆದಂಗೆ ಆಗ್ಬಿಡುತ್ತೆ. ಎಲೆಕ್ಟ್ರಿಫೈಯಿಂಗ್, ಮೈಯೊಳಗೆ ಏನೋ ಅಂತ ಮೈ ಜುಮ್ ಅನ್ಸ್ಬಿಡ್ತು, ಅವನಿಗೆ ಏನೋ ಅನ್ಸ್ಬಿಡ್ತು. ಸಡನ್ ಆಗಿ ಅವನ ಮುಖದ ಮೇಲೆ ಕಳೆ ಚೇಂಜ್ ಆಯ್ತು, ಬದಲಾಯ್ತು, ಮುಖದ ವಿಶೇಷ ಕಾಂತಿ ಬರೋಕ್ ಶುರು ಆಯ್ತು. ಅದಾದ್ಮೇಲೆ ಗುರುಗಳಿಗೆ ದೀರ್ಘದಂಡ ನಮಸ್ಕಾರ ಮಾಡಿದ್ರು ಇಬ್ರು. ವಿಶ್ವಾಮಿತ್ರ ಹೇಳಿದ್ರಂತೆ, ಗುರುವನ್ನ ಸೇವೆ ಮಾಡೋದು ಹೇಗೆ ಕಲಿಸ್ಕೊಡ್ತೀನಿ, ನೀನು ಕಲ್ಕೋಬೇಕು ನೀನು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ನೀನು ಎಷ್ಟೇ ದೊಡ್ಡವನಾಗಿದ್ರು ಗುರುಗಳನ್ನು ಕಂಡಾಗ ಅವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡಬೇಕು, ಅವ್ರು ಶರಣಾಗ್ಬೇಕು. ಆ ಗುರು ಶುಶ್ರೂಷೆ ಮಾಡೋ ವಿಧಾನವನ್ನು ಕಲಿಸ್ಕೊಡ್ತೀನಿ. ಯಾಕೆ ಮುಖ್ಯ ಗೊತ್ತಾ? ರಾಮ ಮುಂದೆ ಚಕ್ರವರ್ತಿ ಆಗೋನು, ಅವನಿಗೆ ಯಾಕ್ರಿ ಬೇಕು ಗುರು ಶುಶ್ರೂಷೆ ಅನ್ನೋ ಹಂಗಿಲ್ಲ. ಎಷ್ಟು ದೊಡ್ಡವನಾಗ್ತಾನೋ ಅಷ್ಟು ಬಾಗೋದನ್ನು ಕಲಿಬೇಕು. ಯಾರು ಬಾಗೋದನ್ನು ಕಲಿತಾರೋ ಅವ್ರು ಮಾತ್ರ ದೊಡ್ಡವರಾಗೋಕ್ ಸಾಧ್ಯ. ನೇಟವಾಗಿ ನಿಂತ್ಕೊಂಡವ್ರು ಯಾರು ದೊಡ್ಡವರಾಗಿಲ್ಲ. ಆದ್ರಿಂದ ಮುಂದೆ ರಾಜ ಆಗ್ತಾನೆ ಅಂತ ಗೊತ್ತಿದ್ರು ಕೂಡ ವಿಶ್ವಾಮಿತ್ರರು ಗುರುಗಳ ಪೂಜೆಯನ್ನ ಶುಶ್ರೂಷೆಯನ್ನ ಹೇಗ್ ಮಾಡೋದು ಅಂತ ಕಲಿಸ್ಕೊಟ್ರು. ಆ ರಾತ್ರಿಯನ್ನ ಮೂರು ಜನ ಅಲ್ಲೇ ಸರಿಯೂ ನದಿ ದಂಡೆ ಮೇಲೆ ಕಳೆದ್ರು. ಪಾಪ ರಾಜಕುಮಾರರು ಅರಮನೆಯಲ್ಲಿದ್ದು ಅಭ್ಯಾಸ, ಕಾಡಲ್ಲಿ ಅಭ್ಯಾಸ ಇಲ್ಲ ಅವರಿಗೆ. ಅಲ್ಲೇ ಹುಲ್ಲು ತಂದು ಹಾಕೊಂಡ್ರು, ಆ ಹುಲ್ಲಿನ ಮೇಲೆ ಮಲ್ಕೊಂಡ್ರು.
ವಿಶ್ವಾಮಿತ್ರರಿಗೆ ಗೊತ್ತಿದೆ, ಬದುಕೋದು ಗೊತ್ತಿದೆ. ಹಾಗೆ ರಾಮ ಲಕ್ಷ್ಮಣರು ಕೂಡ ಅರಮನೆ ಎಷ್ಟು ನಿರಾಳವಾಗಿ ಮಲ್ಕೋತಿದ್ರೋ ಅಷ್ಟೇ ನಿರಾಳವಾಗಿ ಈ ಸೊಪ್ಪು ಸದೆ ಮೇಲೆ ಮಲಗಿ ನಿದ್ರೆ ಹೋದ್ರು ಅನ್ನುವಲ್ಲಿಗೆ 22ನೇ ಸರ್ಗ ಮುಗೀತದೆ.